ಹಾಯ್ ಹಲೋ ನಮಸ್ಕಾರ, welcome back to my channel friends. ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರ ಅಂತ ಅಂದ್ಕೊಂಡು ಬರ್ರಿ. ಇವತ್ತು ಬೆಳಿಗ್ಗೆ ಬೆಳಿಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಇವಾಗ ನೋಡ್ರಿ, ಬೆಳಿಗ್ಗೆ ಎದ್ದು ಇವಾಗ ಕಾಯಿಪಲ್ಯ ಮಾರ್ಕೆಟಿಗೆ ಹೋಗ್ಬೇಕಂತೇಳಿ ರೆಡಿ ಆಗೀನಿ.
ಹಾಯ್.
ಇವಾಗ ದಕ್ಷನೂ ಎದ್ದಾಳ ಮತ್ತು ಸಮರ್ಥನೂ ಎದ್ದಾನ. ಇವರು ನಮ್ಮ ಮನೆಯವರು ಕೂಡ ಎದ್ದು ಅವ್ರೂ ಮಾರ್ಕೆಟಿಗೆ ಹೋಗಬೇಕು, ನನ್ನ ಜೊತೆ ಬರ್ತೀನಿ ಅಂತೇಳಿ ಅವರು ಕೂಡ ರೆಡಿಯಾಗಿದ್ದರು. ಈಗ ನೋಡ್ರಿ, ಸೋಮವಾರಕ್ಕೊಮ್ಮೆ ಸಂತೆ ಆಗ್ತದೆ.
ಓಯ್
ನಾನು ಮೊನ್ನೆ ಸೋಮವಾರ ಸಂತೆಗೆ ಹೋಗಿರಲಿಲ್ಲ. ಹಾಗಾಗಿ ಇಲ್ಲೇ ಕಾಯಿಪಲ್ಯ ಕಟ್ಟಿ ಅಂತೇಳಿ ಅದ ನೋಡ್ರಿ, ಆ ಸ್ಮಾರಕ ಹತ್ರ.
ಸಮ ಮಹಾರಾಜ್,
ನಾವು ಮೊನ್ನೆ ಸ್ಮಾರಕ ಹೋಗಿದ್ವಲ್ಲ, ಅಲ್ಲಿ ನಿಯರ್ ಆಗುತ್ತೆ.
ಹಾಯ್ ಮಾಡು.
ಅಲ್ಲಿ ಪ್ರತಿದಿನ ಬೆಳಿಗ್ಗೆ ಕಾಯಿಪಲ್ಯ ಇರ್ತದೆ. ಹಾಗಾಗಿ ಅಲ್ಲಿ ತೊಗೊಂಬಂದ್ರಾಯ್ತು ಅಂತೇಳಿ ಹೊಂಟಿದ್ವಿ ನೋಡ್ರಿ. ಟೈಮ್ ಇವಾಗ ಎಂಟು ಎಂಟೂವರೆ ಆಗಿತ್ತು. ಈ ಟೈಮ್ ಒಳಗೆ ಹೊಂಟಿದ್ವಿ. ಇವತ್ತಂತೂ ಫುಲ್ಲು ಕ್ಲೈಮೇಟ್ ಒಂಥರ ಮಾಡ ಮಾಡ ಆಗಿತ್ತು ನೋಡ್ರಿ. ಪೂರ್ತಿ ಮಳೆ ಬರೋ ಥರ ಆಗ್ಬಿಟ್ಟಿತ್ತು ನೋಡ್ರಿ. ಟೈಮ್ ಆಲ್ರೆಡಿ ಎಂಟೂವರೆ ಪೌಣೆ ಒಂಬತ್ತು ಆದ್ರೂ ಈಗ ಆರು ಗಂಟೆ ಆಗ್ಯದನ ಅನ್ನೋ ಥರ ಇತ್ತು ಕ್ಲೈಮೇಟು. ಸೊ ಇವಾಗ ಹೋಗಿ ಕಾಯಿಪಲ್ಯ ತೊಗೊಂಡು ಬರ್ತೀನಿ ರೀ. ಇವರು ದಕ್ಷ ಮತ್ತು ನಮ್ಮ ಮನೆಯವರು ಇಲ್ಲೇ ಬೈಕ್ ಹತ್ರನೇ ನಿಂತರು. ನಾನು ಹೋಗಿ ಕಾಯಿಪಲ್ಯ ತೊಗೊಂಡು ಬರ್ತೀನಿ ಅಂತ ಹೇಳಿ ಹೊಂಟಿ ನೋಡ್ರಿ. ಈಗ
One hour later.
ನೋಡ್ರಿ, ಇವಾಗ ಕಾಯಿಪಲ್ಯ ಎಲ್ಲ ತೊಗೊಂಡು ಬಂದಿದ್ದಾದ್ಮೇಲೆ ಬಂದು ಇವಾಗ ಎಲ್ಲ ಕಾಯಿಪಲ್ಯ ನಮ್ಮ ಸಂಜೆ ತೆಗೆದ್ಲು. ಅದಾದ್ಮೇಲೆ ಅಡುಗೆ ಅಂತೂ ಮಾಡಿ ನೋಡ್ರಿ. ಇಲ್ಲಿ ಪಾಲಕ್ ಸಾಂಬಾರು ಮಾಡೀನಿ ಮತ್ತು ಹೀರೆಕಾಯಿ ಪಲ್ಯ ಮಾಡೀನಿ. ಕಾಯಿಪಲ್ಯಕ್ಕೆ ಹೋಗಿದ್ನಲ್ಲ, ಅಲ್ಲೇ ಪಾಲಕ್ ತೊಗೊಂಬಂದಿದ್ದೆ. ಹಂಗೆ ತೊಗೊಂಬಂದಣ ಪಾಲಕ್ ಸೋಸಿ ಈಗ ಪಾಲಕ್ ಸಾಂಬಾರನ್ನ ಮಾಡೀನಿ ಮತ್ತು ಹೀರೆಕಾಯಿ ಪಲ್ಯ ಮಾಡೀನಿ. ಇಲ್ಲಿ ನೋಡ್ರಿ, ಎಲ್ಲ ಸಲಾಡ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿವಿ. ಚಪಾತಿ ಮಾಡೀನಿ. ಅದ್ರಾಗ ಇನ್ನೊಂದು ಸ್ವಲ್ಪ ಹಿಟ್ಟದ ನೋಡ್ರಿ, ಮಧ್ಯಾಹ್ನಕ್ಕೆ ಮಾಡ್ಕೊಂಡ್ರೆ ಆಯ್ತು ಅಂತೇಳಿ ಒಂದು ಸ್ವಲ್ಪ ಹಿಟ್ಟು ತೆಗ್ದೀನಿ. ಇವಾಗೇನು ಊಟಕ್ಕೆ ಬೇಕಲ್ಲ ಅಷ್ಟನ್ನು ಅಷ್ಟೇ ಮಾಡೀನಿ. ಟೈಮ್ ಕೂಡ ಜಾಸ್ತಿ ಆಗಿತ್ತು. ಮಾರ್ಕೆಟ್ಗೆ ಅದೆಲ್ಲ ಹೋಗಿ ಬಂದು ಮತ್ತೊಂದು ಸ್ವಲ್ಪ ಬಾಂಡೆ ಅದೆಲ್ಲ ತೊಳೆದು ಮಾಡಿ ಮಾ ಅಡುಗೆ ಮಾಡೋದು ಲೇಟ್ ಆಗಿತ್ತು ನೋಡ್ರಿ. ಇವರೆಲ್ಲ ಊಟ ಮಾಡಿಕೊಂಡು ಇಲ್ಲಿ ಹರಟೆ ಹೊಡ್ಯಾಕತ್ತಾರ ನೋಡ್ರಿ. ದಕ್ಷ ಮತ್ತು ನಮ್ಮ ಮನೆಯವರು, ಪುಟ್ಟಿ ಮತ್ತು ಸಮರ್ಥ ಇಬ್ರು ಇಲ್ಲೇ ಕುಂತಿದ್ರು. ಅವ್ರದೆಲ್ಲ ಊಟ ಆಗಿತ್ತು. ಇನ್ನು ನಂದು ಊಟ ಆಗಿರಲಿಲ್ಲ ನೋಡ್ರಿ. ಇವರಿಗೆಲ್ಲ ಮಾಡಿಕೊಟ್ಟೆ, ಆಮೇಲೆ ಊಟ ಮಾಡಿದ್ರಾಯ್ತು ಅಂತೇಳಿ ನಾನು ಫಸ್ಟಿಗೆ ಇವ್ರಿಗೆ ಊಟ ಮಾಡಿಸಿದ್ರಾಯ್ತು ಅಂತೇಳಿ ಚಪಾತಿ ಮಾಡಿಕೊಟ್ಟೆ. ಹಾಗೆ ಚಪಾತಿ ಬಿಸಿ ಬಿಸಿ ಚಪಾತಿ ಮಾಡ್ಕೊತಾನೆ ಆ ಕಡೆ ಪುಟ್ಟಿ ಊಟಕ್ಕೆ ಕೊಟ್ಲು. ಇವರು ಸಮರ್ಥ ಮತ್ತು ನಮ್ಮ ಮನೆಯವ್ರು ಇಬ್ಬರು ಊಟನ ಮಾಡಿದ್ರು. ಇವಾಗ ನೋಡ್ರಿ,
Hi friends, welcome back
ಇವಾಗ ನೋಡ್ರಿ ನಾನು ಫ್ರೆಶ್ ಆದೆ. ಸ್ನಾನ ಮಾಡಿ ಬೆಳಗ್ಗೆ ಕಾಯಿಪಲ್ಯಕ್ಕೆ ಹೋಗ್ಬೇಕಾದ್ರೆ ಸ್ನಾನ ಮಾಡ್ಲಾರ್ದೆ ಹಂಗೆ ಹೋಗಿದ್ದೆ.
ಈಗ ನಾನು
ಮತ್ತು ಯಾಕಂತಂದ್ರೆ ಫುಲ್ ಸೆಕೆ ಇರ್ತದೆ ನೋಡ್ರಿ, ಹಾಗಾಗಿ ಹಂಗೆ ಹೋಗಿದ್ದೆ. ಬಂದು ಸ್ನಾನ ಮಾಡಿ ಅಡುಗೆದೆಲ್ಲ ಮಾಡಿ ಈಗ ಬೆಳಗ್ಗೆ ಇಂಟ್ರೋ ತೊಗೊಂಡಿರಲಿಲ್ಲ, ಈಗ ನಾನು ಎಂಟ್ರೋ ಇಂಟ್ರೋ ತೊಗೋಕತ್ತೀನಿ.
ಪೂಜೆನೂ ಮುಗೀತು, ಊಟ ಮಾಡಿ ಅಡುಗೆ ಎಲ್ಲ ಏನೇನು
ಸೊ ನೋಡಿರಲ್ಲ, ಅಡುಗೆ ಅಂತೂ ಎಲ್ಲ ಆಗೈತಿ. ಈಗ ನೋಡ್ರಿ, ನಾನು ಪೂಜೆ ಮಾಡಿ ಊಟನ ಮಾಡಬೇಕು.
ನಾನು ಈಗ ಊಟದೆಲ್ಲ ಮಾಡ್ತೀನಿ. ಇವತ್ತಿನ ಡೇ ಒಳಗೆ ಏನೇನೆಲ್ಲ ಆಗ್ತೈತೆ ಅಂತೇಳಿ ನೋಡೋಣಂತ.
ಚಪಾತಿ ಎಲ್ಲ ಮಾಡಿಟ್ಟೀನಿ, ಅವ್ರದೆಲ್ಲ ಊಟ ಆಯಿತು.
ಸೊ ವಿಡಿಯೋನ ಯಾರು ಕೂಡ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಮತ್ತು ಇವಾಗ ನಾನು ಊಟ ಮಾಡಬೇಕು.
ಇದೇ ಥರ ಲೈಕ್ ಕೊಡ್ಕೊಂಡು ಬರ್ರಿ.
ಸೊ ಬರ್ರಿ, ಇವತ್ತಿನ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ.
ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ.
ಊಟ ಮಾಡ್ತೀನಿ, ಊಟ ಮಾಡಿ ಆಮೇಲೆ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಇವತ್ತಿನ ಅಡುಗೆ ಅಂತೂ ನೋಡಿರಲ್ಲ, ಬರ್ರಿ ಇವಾಗ ನಾನು ಊಟ ಮಾಡ್ತೀನಿ ನೋಡ್ರಿ. ಊಟಕ್ಕೆ ಇಲ್ಲಿ ಹೀರೆಕಾಯಿ ಪಲ್ಯ ಮತ್ತು ಪಾಲಕ್ ಸಾಂಬಾರು, ಸಲಾಡ್ ನೋಡ್ರಿ, ಸೌತೆಕಾಯಿ, ಕ್ಯಾರೆಟು ಮತ್ತು ಬೀಟ್ರೂಟ್ ಅದ, ಮತ್ತು ಅದ್ರ ಜೊತೆ ಚಪಾತಿ. ಮಸ್ತ್ ಇವತ್ತು ಫುಲ್ ವೆಜ್ ಥಾಲಿ ರೆಡಿ ಆಗೈತೆ ನೋಡ್ರಿ. ಅನ್ನ ಸಾಂಬಾರೆಲ್ಲ ರೆಡಿ ಆಗಿತ್ತು.
ಇವಾಗ ನೋಡ್ರಿ ಸಂಜೆ ಮುಂದೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಈಗ ಸಂಜೆಗೆ ಎಲ್ಲರೂ ಕೂಡ ರೆಡಿಯಾಗಿ ಗುಡಿಗೆ ಹೊಂಟೀವಿ ನೋಡ್ರಿ. ಯಾಕಂದ್ರೆ ಹುಡುಗರು ಬಂದಿದ್ರು ಊರ್ಲಿಂತ, ಬಂದಿದ್ದಾದ್ಮೇಲೆ ಹೊರಗಡೆ ಹೋಗಿರಲಿಲ್ಲ. ದಿನ ಬರೀ ಏನಾರ ಸ್ನ್ಯಾಕ್ಸ್ ಅದು ಮನೆಗೆ ತರಿಸಿ ತಿನ್ನೋದಾಗಿತ್ತು. ಮತ್ತು ಗುಡಿಗೂ ಅವರು ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ಒಂದ್ಸಲ ಬಂದಿದ್ದರು, ಅವಾಗ ಬಂದಾಗ ಹೋಗಿದ್ರು. ಇವಾಗೂ ಹೋಗಿ ಬರೋಣ ನಡ್ರಿ, ಹಾಗೆ ಏನಾರ ತಿನ್ಕೊಂಡು ಬಂದ್ರಾಯ್ತು ಅಂತೇಳಿ ಗುಡಿಗೆ ಹೊಂಟೀವಿ. ನಾನು ರೆಡಿಯಾಗೀನಿ, ದಕ್ಷನೂ ರೆಡಿ ಆಗ್ಯಾಳ. ಸೊ ಇವಾಗ ಹೋಗೋಣಂತ ಬನ್ನಿರಿ. ಹೋಗ್ತಾ ನಿಮ್ಮ ಜೊತೆ ಕೂಡ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ ಮನೆಯಿಂದ ಗುಡಿಗೆ ನಡ್ಕೋತ ಹೊಂಟೀವಿ. ಬೈಕ್ ಮೇಲೆ ಏನು ಹೋಗೋದು ಬೇಡ, ಆರಾಮಾಗಿ ಒಂದು ಸ್ವಲ್ಪ ವಾಕಿಂಗ್ ಆಗುತ್ತೆ ಅಂತೇಳಿ ನಡ್ಕೋತಾನೆ ಹೊಂಟೀವಿ ನೋಡ್ರಿ. ಇಲ್ಲಿ ಇವಾಗ ಗಣಪತಿ ಚೌಕ್ ಹತ್ರ ಅದೀವಿ. ಇವಾಗ ಗುಡಿಗೆ ಬಂದೀವಿ ನೋಡ್ರಿ.
ಬರ್ರಿ ಹಿಂಗೆ.
ನೀವು ಬರಲ್ಲ ಇಲ್ಲಿ? ಇವಾಗ ನೋಡ್ರಿ ಒಳಗೆ ಹೋಗಿ ದರ್ಶನ ಮಾಡಿಕೊಂಡು ಬಂದ್ವಿ. ಇವತ್ತಂತೂ ಖಾಲಿ ಇತ್ತು. ಭಾಳ ದಿನ ಆದಮೇಲೆ ನಾವು ಬಂದಿದ್ವಿ. ಮತ್ತು ಫುಲ್ ಖಾಲಿ ಇತ್ತು ನೋಡ್ರಿ. ಈ ಥರ ಗುಡಿ ಪ್ರಶಾಂತವಾಗಿ ಸಿಕ್ಕಿದ್ದು ಭಾಳ ದಿನ ಆದಮೇಲೆ. ಯಾಕಂದ್ರೆ ಯಾವಾಗ ಬಂದ್ರೂ ಗದ್ದಲನೇ ಇರ್ತೈತಿ. ಸೊ ಇವತ್ತು ಬಂದಿದ್ವಲ್ಲ, ಫುಲ್ ಆರಾಮಾಗಿ ದೇವ್ರ ದರ್ಶನ ಅಂತೂ ಆಯಿತು. ಇವಾಗ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂತು ಮಾಡಿ ಹೊರಗಡೆ ಹೋದ್ರೆ ಆಯ್ತು ಅಂತ ಅಂದ್ಕೊಂಡು ಇಲ್ಲೊಂದು ಫೋಟೋ ತೆಗಿಬೇಕಂತೇಳಿ ಹೇಳಕತ್ತೀನಿ. ನಮ್ಮ ದಕ್ಷ ಅಂತೂ ಒಂದು ಸ್ವಲ್ಪ ನಿಂದ್ರಲಾಗಿದ್ಲು ನೋಡ್ರಿ. ಫೋಟೋ ತೆಗಿತೀನಿ ನಿಂದ್ರ ಅಂದ್ರೆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಕತ್ಬಿಟ್ಟಿದ್ಲು. ಬರ್ರಿ ಈಗ ಒಂದು ಸ್ವಲ್ಪ ಹೊತ್ತು ಕುಂದ್ರೋಣಂತ. ಏನಂತಮ್ಮ? ಅಯ್ಯೋ, ಹಾಕೊಂಬರ್ಬೇಕಿಲ್ಲ,
ನೀವು ಹೇಳಿ, ಈಕಿನೂ ಹೇಳಿಲ್ಲಲ್ಲ.
ನೀ ತರ್ಬೇಕಿಲ್ಲವ, ನಂಗೆ ಗೊತ್ತೇ ಆಗಿಲ್ಲ ನೋಡು.
ನಾ ಹಂಗೆ ಬಿಟ್ಟು ಬಂದೆ.
ದೊಡ್ಡದಿಲ್ಲದ ಸಣ್ಣದದ ಕ್ಯಾಪ್ ಏನು ದೊಡ್ಡದಿರ್ತದ ಸಣ್ಣದಿರ್ತದ? ಹೌದೇನು? ನಿನಗೆ ಬರಲ್ಲನು?
ಆಕಿ ಆಕಿ ತೊಗೋಬೇಕಲ್ಲ ಮತ್ತೆ.
ಕ್ಯಾಪ್ ನಾ ಹಾಕೋತೀನ, ನಿಮ್ಮ ಪಪ್ಪ ಹಾಕೋತಾರ? ಮತ್ತೆ ನಾ ಅವ್ರು ನಿಮ್ಮ ಪಪ್ಪ ತಗೋಬೇಕಾ ನಾ ತಗೋಬೇಕಾ?
ಅಪ್ಪಗೆ ನೆನಪಿಲ್ಲ.
ಯಾಕೆ? ಇಡು ಇಡು. ಮತ್ತೆ ಹಾಂ ಹಾಂ ನಾ ಅವತ್ತು ಕೊಡ್ತೀನಿ, ಅವತ್ತು ಕೊಡ್ತೀನಿ. ಓಕೆ ಓಕೆ. ಹಾಂ ಹಾಂ ಹಾಂ. ಸೊಂಡಿ.
A few moments later.
ಹ್ಞೂ ನಡಿ.
ಫೋಟೋ ತಕೊಂಡ್ ನಡಿಯತ್ತಕಿ.
ಹ್ಞೂ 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 ಅವನು ನಡ್ಸ್ಕೊಂಡು ಹೊಂಟಾನಲ್ಲಿ.
ಯಾಕ ಹಿಡ್ಕೋತಿ ಹಿಡ್ಕೋತಿ?
ಇವಾಗ ನೋಡ್ರಿ, ಅದು ದೇವಸ್ಥಾನದಾಗ ಒಳಗೆ ಒಂದು ಸ್ವಲ್ಪ ಹೊತ್ತು ಕುಂತು ಮಾಡಿ ಈಗ ನಮ್ದು ಮಾಮೂಲಿ ಅಡ್ಡ ಅಂತ ಹೇಳ್ಬೋದು ನೋಡ್ರಿ. ಯಾಕಂತಂದ್ರೆ ಪ್ರತಿ ಸಲನೂ ಇಲ್ಲೇ ಬರ್ತೀವಿ. ಯಾಕಂದ್ರೆ ಇಲ್ಲಿ ನಮ್ಮೂರೊಳಗೆ ಈ ಜಾಗ ಬಿಟ್ರೆ ಮತ್ತೆ ಇಲ್ಲಿ ಚಾಟ್ಸು ಸಿಗಂಗಿಲ್ಲ. ಹೋದ್ರೆ ನಾವು ಮತ್ತೆ ಬೇಕ್ರಿ ಕಡೆ ಹೋಗಬೇಕಾಗಿತ್ತು. ಅಲ್ಲಿ ಹೋದ್ರೆ ಪಿಜ್ಜಾ ಬರ್ಗರ್ ಏನಾದರೂ ತಿನ್ಬೋದಾಗಿತ್ತು. ಬಟ್ ಮೊನ್ನೆನೇ ಮನೆಗೆಲ್ಲ ತರಿಸಿದ್ವಿ ನೋಡ್ರಿ. ಸೊ ಹಂಗಾಗಿ ಇಲ್ಲೇ ಏನಾರ ಚಾಟ್ಸ್ ತಿನ್ಕೊಂಡು ಹೋದ್ರೆ ಆಯ್ತು ಅಂತೇಳಿ ಬಂದೀವಿ. ಇಲ್ಲಿ ಫಸ್ಟಿಗೆ ನಾವಿಲ್ಲಿ ಗೋಬಿ ಮಂಚೂರಿನ ಆರ್ಡ್ರ್ ಮಾಡಿದ್ವಿ. ಇಲ್ಲಿ ಫಸ್ಟು ಎಲ್ಲರೂ ಸ್ವಲ್ಪ ಸ್ವಲ್ಪ ಎಲ್ಲನೂ ಟೇಸ್ಟ್ ಮಾಡಿದ್ರೆ ಆಯ್ತು ಅಂದ್ಕೊಂಡು ಈ ಥರ ನಮ್ಮ ಕಡೆ ಸಿಗುವಂಥ ಟೇಸ್ಟು ಬೇರೆ ಕಡೆ ಸಿಗಂಗಿಲ್ಲ. ಯಾಕಂದ್ರೆ ಇಲ್ಲೊಂಥರ ಏನೋ ಸ್ಪೆಷಲೇ ಇರ್ತ, ಒಂಥರ ಬೇರೆ ಡಿಫ್ರೆಂಟ್ ಟೇಸ್ಟ್ ಐತೆ ನೋಡ್ರಿ. ಹಾಗಾಗಿ ಅವರು ಎಲ್ಲನೂ ಟೇಸ್ಟ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಇಲ್ಲಿ ಫಸ್ಟ್ ಗೋಬಿ ತಿಂದಿದ್ದಾದ್ಮೇಲೆ ಮತ್ತು ಸೇವ್ ಪುರಿ ಸೇವ್ ಪುರಿ ಮತ್ತು ಕಚೋರಿನ ತಿಂದು ಬಂದ್ವಿ. ಅಷ್ಟಕ್ಕೆ ಎಲ್ರಿಗೂ ಹೊಟ್ಟೆ ಫುಲ್ ಆಗಿಬಿಟ್ಟಿತ್ತು ನೋಡ್ರಿ. ಒಂದು ಸೇವ್ ಪುರಿ ಮತ್ತು ಒಂದು ಕಚೋರಿ ತೊಗೊಂಡಿದ್ವಿ, ಎರಡು ಪ ಎರಡು ಗೋಬಿ ತೊಗೊಂಡಿದ್ವಿ. ಅಷ್ಟಿಗೆ ಎಲ್ರಿ ನಾಲ್ಕು ಜನ ಅಂದ್ರೆ ದಕ್ಷ ಹಿಡ್ದು ಐದು ಜನ ಅಷ್ಟು ತಿನ್ನೋದ್ರಾಗನ ಸಾಕಾಗ್ಬಿಟ್ಟಿತ್ತು. ಅದಾದಮೇಲೆ ಇಲ್ಲಿ ಬೇಕ್ರಿಗೆ ಬಂದ್ವಿ ನೋಡ್ರಿ. ಒಂದು ಸ್ವಲ್ಪ ಏನಾದರೂ ಚಾಟ್ಸ್ ಅದು ಏನಾರು ತೊಗೊಂಡು ಹೋದ್ರಾಯ್ತು ಮನೆಗೆ ಅಂತ ಅಂದ್ಕೊಂಡು ಬಂದಿದ್ವಿ. ನಮ್ಮ ದಕ್ಷ ಅಂತೂ ಕಿಂಡರ್ ಜಾಯ್ ಬೇಕಂತೇಳಿ ಓಡಾಡಕತ್ತಿಟ್ಟಿದ್ಲು. ಸೊ ಅದನ್ನೆಲ್ಲ ತೊಗೊಂಡು ಇಲ್ಲಿ ಚಾಟ್ಸು ಮಾಡಾಕತ್ತಿದ್ರು ನೋಡ್ರಿ. ಅಲ್ಲೊಂದು ಸ್ವಲ್ಪ ಸಮೋಸದೆಲ್ಲ ತಿಂದು ಇವಾಗ ಮನೆಗೆ ಬಂದೀವಿ ನೋಡ್ರಿ. ನಡ್ಕೊತಾನೆ ಹೋಗಿದ್ವಿ, ನಡ್ಕೊತಾನೆ ಬಂದ್ವಿ. ಎಲ್ಲ ತಿಂದ್ಕೊಂಡು ಮಾಡಿ ಮಸ್ತ್ ಹೊರಗಡೆ ಎಂಜಾಯ್ ಮಾಡಿಕೊಂಡು ಇವಾಗ ಮನೆಗೆ ಬಂದ್ವಿ ನೋಡ್ರಿ. ಫುಲ್ ವಿಡಿಯೋ ಮಾಡ್ಬೇಕಂತಂದ್ರೆ ಮಾತಾಡ್ಬೇಕಂತಂದ್ರೆ ಅಲ್ಲಿ ಪುರಾಣ ಹಚ್ಚಾರ ಅಂತ ಹೇಳಿದ್ನಲ್ಲ, ನಿನ್ನೆ ಲಾಗೊಳಗೆ ನೋಡಿರಿ. ಸೊ ಇನ್ನು ಅಲ್ಲೆಲ್ಲ ಪುರಾಣ ನಡೆದಿತ್ತು, ಮೈಕ್ ಹಚ್ಬಿಟ್ಟಿದ್ರು. ಹಾಗಾಗಿ ನಾನು ಮಾತಾಡೋರು ಏನೂ ಕೇಳ್ಸಂಗಿಲ್ಲ ಅಂತಂದು ಸುಮ್ಮನೆ ವಾಯ್ಸ್ ಓವರ್ ಕೊಟ್ರೆ ಆಯ್ತು ಅಂತೇಳಿ ಸ್ವಲ್ಪ ವೀಡಿಯೋನ ಮಾಡ್ಕೊಂಡೆ ನೋಡ್ರಿ. ಇವಾಗ ಮನೆಗೆ ಬಂದ್ವಿ. ನಮ್ಮ ದಕ್ಷ ಕಿಂಡರ್ ಜಾಯ್ ಬಿಡಕತ್ತಿದ್ಲಲ್ಲ, ಸೊ ಅದ್ರ ಬದಲಾಗಿ ಇಲ್ಲಿ ಜೆಮ್ಸ್ದು ಇದೊಂದೇನೋ ಆಟ ಆಡೋ ಥರ ಇತ್ತು, ಅದ್ರೊಳಗೆ ಜೆಮ್ಸ್ ಇದ್ದು ನೋಡ್ರಿ. ಅದನ್ನು ತೊಗೊಂಡು ಬಂದಿದ್ರು, ಅದನ್ನು ಆಟ ಆಡ್ಕೊಂತ ಕುಂತಾರೆ ಇಲ್ಲಿ. ಸೊ ನೋಡಿದ್ರಲ್ಲ ಇವತ್ತಿನ ಲಾಗು ಸಿಂಪಲ್ ಆಗಿತ್ತು. ಸೊ ನಿಮಗೆಲ್ಲ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, thanks for watching.